ಕುಷ್ಟಗಿ ತಾಲೂಕು ಶಾಡಲಗೇರಿ ಗ್ರಾಮದಲ್ಲಿ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆಯಿತು. ಹೌದು, ಕುಷ್ಟಗಿ ತಾಲೂಕಿನ ಶಾಡಲಗೆರೆ ಗ್ರಾಮದಲ್ಲಿ ರವಿವಾರದಂದು ಸಡಗರ ಸಂಭ್ರಮದಿಂದ ತ್ರಿವಿಧ ದಾಸೋಹಿ ಮೂರ್ತಿ ಶ್ರೀ ಕಲಬುರಗಿ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹ ಪೂಜಾ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ದ ಷಡಕ್ಷರಿ ಬ್ರಹ್ಮ ನೂರ ಎಂಟು ಕರಿಬಸವ ಶಿವಾಚಾರ್ಯರು ಮುದ್ದಾನೇಶ್ವರ ಹಿರೇಮಠದ ಕುಷ್ಟಗಿ ಶ್ರೀಗಳ ಆಶೀರ್ವಚನ ನೀಡಿ, ಶಾಡಲಗೇರಿ ಎಂಬ ಚಿಕ್ಕ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಶರಣಬಸವೇಶ್ವರ ಫೋಟೋ ಇಟ್ಟು ಪೂಜೆ ಮಾಡಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜಾತ್ರಾ ಮಹೋತ್ಸವನ ನಡೆಸುತ್ತಾ ಬಂದಿದ್ದು, ಹಿಂದಿನ ದಿವಸ ಸುಸಜ್ಜಿತ ದೇವಸ್ಥಾನ ನಿರ್ಮಿಸಿ ಕಲಬುರಗಿ ಶ್ರೀ ಶರಣಬಸವೇಶ್ವರ ಮೂರ್ತಿ ಸ್ಥಾಪನೆಯನ್ನು ಮಾಡಿ ಸರ್ವಧರ್ಮಗಳ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಳ್ಳುತ್ತಿದ್ದು ಈ ಭಾಗದ ಭಕ್ತಿಯ ಸಂಕೇತವಾಗಿದೆ ಎಂದು ಶ್ರೀಗಳು ನುಡಿದರು. ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿದ ವೇದಮೂರ್ತಿ ಶ್ರೀ ಮುತ್ತಯ್ಯ ಮಹಾಸ್ವಾಮಿಗಳು ಹಿರೇಮಠ ವಹಿಸಿಕೊಂಡಿದ್ದರು. ಊರಿನ ಪ್ರಮುಖರಾದ ನಾಗನಗೌಡ ಪೊಲೀಸ್ ಪಾಟೀಲ್, ಸಂಗಪ್ಪ ಬಿ ಅಂಗಡಿ, ರಾಮನಗೌಡ ನೈನಾಪುರ್, ಶಿವಪ್ಪ ರಡ್ಡರ್, ಸಿದ್ದಪ್ಪ ಹಾರಿ, ಶರಣಪ್ಪ ಹೂಗಾರ್, ದುರ್ಗಪ್ಪ ಗುಳುಗುಳಿ, ಮಾಂತೇಶ್ ಗೋನಾಳ್ ಮತ್ತು ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ನೂರಾರು ಮಹಿಳೆಯರು ಪಾಲ್ಗೊಂಡಿದ್ದರು. ಗುರುರಾಜ್ ಹಡಪದ್ ಕಾರ್ಯಕ್ರಮವನ್ನು ನಿರೂಪಿಸಿದರು. N K S T V four Kushtagi.
ಭಕ್ತಿ ಶ್ರದ್ಧೆ ವಿಶ್ವಾಸವನ್ನಿಟ್ಟುಕೊಂಡು ಹನ್ನೊಂದು ದಿವಸ ಪರ್ಯಂತರವಾಗಿ ನಡೆದುಕೊಂಡಂತ ನಡೆದುಕೊಂಡು ಕಲಬುರಗಿ ಶರಣಬಸವೇಶ್ವರ ಒಂದು ಮಹಾಪುರಾಣ ಶರಣರ ಚರಿತ್ರೆಯನ್ನ ಎಲ್ಲಾದ್ರೂ ಪರಿಪಾಲನೆಯನ್ನ ಮಾಡಿಕೊಂಡು ಬರುವಂತ ಗ್ರಾಮ ಯಾವುದಾದ್ರೂ ಇತ್ತಂದ್ರೆ ಈ ನಾಡಿನೊಳಗೆ ಶಾಲಿಗೇರಿ ಗ್ರಾಮ ಅಂತಕ್ಕಂತ ಒಂದು ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಊರು ಚಿಕ್ಕದಾದ್ರೂ ಕೂಡ ಭಕ್ತರಿರ್ತಕ್ಕಂಥ ಮನಸ್ಸುಗಳು ಏನದಾವಲ್ಲ, ಅವು ದೊಡ್ಡ ಗುಣಗಳದಾವ. ಇಂದಿನ ದಿನಮಾನದೊಳಗೆ ಈ ಶರಣಬಸವೇಶ್ವರ ದೇವಸ್ಥಾನ ಯಾವ ರೂಪ ಇತ್ತು, ಈಗಾಗಲೇ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ ಈ ಗ್ರಾಮಕ್ಕೆ ಬರ್ಲಿಕ್ಕೆ. ಅಂದಿನಿಂದ ಇಂದಿನವರೆಗೂ ಕೂಡ ಈ ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಇದ್ರೂ ಕೂಡ ಈ ದೇವಸ್ಥಾನವನ್ನ ಬಹಳಷ್ಟು ಹಳೆಯದಾಗಿರ್ತಕ್ಕಂಥ ಬರೇ ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಜಾತ್ರೆ ಮಾಡಿದಂತ ಗ್ರಾಮ ಶಾಲಿಗೇರಿ. ಒಂದು ಗ್ರಾಮದಲ್ಲಿ ಇವನಾರವ ಇವನಾರವ ಎಂದಿನಿಸ ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ಸಮಾಜದಲ್ಲಿ ಬದುಕಿ ಬಾಳುವಂತಹ ಭಕ್ತಾದಿಗಳು ನಮ್ಮ ಶಾಲಿಗೆರೆ ಗ್ರಾಮದಲ್ಲಿ ಇದ್ದಾರೆ. ನಾನು ಅಂತಕ್ಕಂಥ ಅಹಂಭಾವನೆಯಿಂದ ನಾವೆಲ್ಲರೂ ಒಂದು ಅಂತಕ್ಕಂಥ ಮನೋಭಾವನೆಯನ್ನು ಬೆಳೆಸಿಕೊಂಡು ಸಮಾಜದಲ್ಲಿ ಬದುಕುವಂತ ಭಕ್ತರನ್ನ ಕಾಣಬೇಕಾದ್ರೆ ನಾವು ಶಾಲಿಗೇರಿ ಗ್ರಾಮದಲ್ಲಿ ಹೋದ ವರ್ಷ ಬಂಕ್ ಆಗಿತ್ತೋ ಇಲ್ಲ ನನಗೆ ಗೊತ್ತಿಲ್ಲ.